Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತು ಬೆಳಗ್ಗೆ ನಾನು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡೇನಿ ರೀ ಬ್ಲಾಗು. ನಾನು ಎದ್ದ ತಕ್ಷಣ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಪಲ್ಯ ಅದು ಮಾಡಿಕೊಂಡು ಚಪಾತಿ ಮಾಡತ್ತೇನೆ ರೀ. ಮುಂದೆ ಇವತ್ತು ವಿಡಿಯೋ ತುಂಬಾ ಇಷ್ಟ ಆಕ್ಕೈತ್ರಿ ನಿಮ್ಗೆ. ಇವತ್ತಿನ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ. ನೀವು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ತಪ್ಪದ ನಿಮ್ಗೆ ಬರ್ತಾವ್ರಿ. ನೀವು ಕೂಡ ವಿಡಿಯೋನ ನೋಡ್ಬೋದು ರೀ. ಬರ್ರಿ, ಈಗ ನಾನು ಇವತ್ತಿನ ಬ್ಲಾಗಲ್ಲಿ ಏನೇನು ಇರುತ್ತೆ ಅಂತ ಹಂಗೆ ತೋರಿಸ್ತಾ ಹೋಗ್ತೀನಿ. ಅತಿ ದೊಡ್ಡದನು ಬ್ಲಾಗ್ ಮಾಡಿಲ್ಲ ರೀ ನಾನು, ಯಾಕಂದ್ರೆ ನಿಮಗೂ ನೋಡೋಕೆ ಬೇಸರ ಆಗಬಾರ್ದು ನೋಡಿರಿ. ಹಂಗಾಗಿ ನಾನು ಭಾಳ ಲೆಂತಿ ವಿಡಿಯೋನ ಮಾಡಿಲ್ಲ ರೀ, ಚಿಕ್ಕದಾಗಿ ಚೊಕ್ಕಾಗಿ ಮಾಡೀನಿ ರೀ. ಪೂರ್ತಿ ವಿಡಿಯೋನ ನೋಡ್ಕೊಂಬರ್ರಿ. ಈಗ ನೋಡಿರಿ, ನಾನು ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಮುಂದೆಲ್ಲ ಕಸ ದಬ್ಕೊಂಡು ರಂಗೋಲಿ ಹಾಕ್ಕೊಂಡು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ನಾನು ಸೀದಾ ಅಡ್ಗೆ ಮಾಡಕ್ಕೆ ನಿಂತೇನೆ ರೀ. ಯಾಕಂದ್ರೆ ಜಳಕ ಪೂಜೆ ಅದು ಏನೂ ಮಾಡೋಕೆ ಆಗಲಿಲ್ಲ ರೀ ನನಗೆ. ಯಾಕೋ ಒಂದು ವಾರದಿಂದ ಸುಸ್ತನ ಐತ್ರಿ. ಹಿಂಗಾಗಿ ಲಘು ಏಳಕ್ಕೆ ಆಗವಲ್ದು ರೀ. ಹಂಗಾಗಿ ಸ್ವಲ್ಪ ತಲೆನೋವು ಜಾಸ್ತಿ ಆಗಕತ್ತೈತೆ ರೀ, ಯಾಕೋ ಏನೋ ಗೊತ್ತಿಲ್ಲ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳಾಕತ್ತೇನೆ ರೀ. ಯಾಕೆ ಸ್ವಲ್ಪ ವಿಡಿಯೋ ಬಿಡು ಇವತ್ತು ಅಪ್ಲೋಡ್ ಮಾಡ್ದನು ಲೇಟಾಗಿ ಅಪ್ಲೋಡ್ ಮಾಡ್ಕೊಂಡೇನಿ ರೀ. ಯಾಕಂದ್ರೆ ವಿಡಿಯೋ ರೆಡಿ ಇತ್ತು ರೀ, ನನಗೆ ವಾಯ್ಸ್ ಕೊಡೋಕೆ ಆಗಿದ್ದಿಲ್ಲ. ಹಿಂಗಾಗಿ ನಾನು ವಾಯ್ಸ್ ಕೊಡೋದು ಲೇಟ್ ಆತು ರೀ. ಇದು ಗುರುವಾರದ್ದು ಬ್ಲಾಗ್ ರೀ, ಇವತ್ತು ಬಿಡಾತ್ತಿ ನೋಡಿರಿ. ನೋಡಿರಿ, ನಾನು ಯಾವಾಗಲೂ ಪದ್ರಿನ ಚಪಾತಿನ ಮಾಡ್ತೇನೆ ರೀ. ಯಾವಾಗ್ಲೂ ಪದರಿಲ್ಲ ಚಪಾತಿ ಮಾಡೋದೇ ಇಲ್ಲ ರೀ. ದಿನಾರು ಇದೇ ಥರ ಚಪಾತಿನ ನಾ ಮಾಡ್ತೇನೆ ರೀ. ಇವತ್ತು ನಾನು ಪದ್ರಿನ ಚಪಾತಿನ ಮಾಡಾತ್ತೀನಿ ನೋಡಿರಿ. ಹುಡುಗರ ಬುತ್ತಿಗೆ, ನಮ್ಮ ಮನೆಯವ್ರ ಬುತ್ತಿಗೆ ಚಪಾತಿನ ಮಾಡ್ಬೇಕು ರೀ. ಬೇರೆಯವರು ರೊಟ್ಟಿ ಗಿಟ್ಟಿ ತಿನ್ನಂಗಿಲ್ಲ ರೀ. ಬಿಸಿ ಅವಾಗ ಮನ್ಯಾಗ ಮಾಡಿಕೊಟ್ರೆ ತಿಂತಾರೆ ರೀ. ಬುತ್ತಿಗೆ ಬೇಕಲ್ಲ, ಹಿಂಗಾಗಿ ನಾನು ಚಪಾತಿನ ಮಾಡಿಬಿಡ್ತೇನೆ ರೀ. ನಾ ಬೆಳಗ್ಗೆ ಹೊತ್ನ್ಯಾಗ ನಾಷ್ಟ ಮಾಡೋದು ಕಡಿಮೆ ರೀ. ಯಾಕಂದ್ರೆ ಇವ್ರಿಗೆ ಅದನ್ನೊಂದು ಇದನ್ನೊಂದು ಮಾಡೋಕೆ ಟೈಮ್ ಸಾಲಂಗಿಲ್ಲ ರೀ. ಮೂರು ಜನಕ್ಕೂ ಡಬ್ಬಿ ಮಾಡಿ ಕಟ್ಟೋತ್ತಿಗೆ ಟೈಮ್ ಆಗಿಬಿಡ್ತೈತೆ ರೀ. ಅವ್ರಿಗೆ ನಾ ಮಾಡಿದ್ರೆ ತಿನ್ನೋಷ್ಟು ಟೈಮಿಂಗ್ ಅವ್ರಿಗೆ ಇರಂಗಿಲ್ಲ. ಹೀಗಾಗಿ ನಾನು ಮುಂಜಾನೆ ಹೊತ್ತು ಅವ್ರಿಗೆ ಬಾಕ್ಸಿಗೆ ಮನ್ಯಾಗ ತಿನ್ನೋಕೆ ನಾನು ಚಪಾತಿನ ಮಾಡ್ತೀನಿ ರೀ. ಏನರ ಅವ್ರಿಗೆ ನಾಷ್ಟ ಅದು ತಿನ್ಬೇಕು ಅನ್ಸಿದ್ರೆ ನಾನು ವಾಪಸ್ ಬಂದಮೇಲೆ ಮಾಡಿಕೊಡ್ತೇನೆ ರೀ. ಬೆಳಿಗ್ಗೆ ಹೊತ್ನ್ಯಾಗ ನಾನು ಚಪಾತಿ ಮಾಡೋದು ಜಾಸ್ತಿ ರೀ ನಾನು.
ಹಂಗೆ ನಾನು ಬೆಂಡೆಕಾಯಿ ವಿಡಿಯೋ ಮಾಡಲಿಲ್ಲ ರೀ ಅದನ್ನು, ಯಾಕಂದ್ರೆ ಟೈಮ್ ಒಂದು ಭಾಳ ಆಗಿತ್ತು ರೀ. ಹಿಂಗಾಗಿ ಬೆಂಡೆಕಾಯಿ ಪಲ್ಯ ಮಾಡಿದ್ದು ಏನು ವಿಡಿಯೋ ಮಾಡಲಿಲ್ಲ ರೀ. ಈಗ ನೋಡಿರಿ ಬೆಂಡೆಕಾಯಿ ಪಲ್ಯನೂ ಮಾಡ್ಕೊಂಬಿಟ್ಟೀನಿ ರೀ. ಯಾಕೆ ಎದ್ದ ತಕ್ಷಣ ಅವ್ರಿಗೆ ನಾನು ಬೇರೆ ಕೆಲಸ ಏನೂ ಇರೋದಿಲ್ಲ ರೀ. ಉಳ್ಕೆದ್ದು ನಾ ಮತ್ತೆ ಚಂತನ ಮಾಡ್ಕೊತ ಕುಂತ್ರೂ ನಡಿತೈತೆ ರೀ. ಇಷ್ಟೊತ್ತಿನಾಗ ಮಾತ್ರ ಎಲ್ಲ ಬಿಡೋದು ಬಿಟ್ಟು ಮೊದಲು ಅವ್ರ ಬಾಕ್ಸ್ ಕಟ್ಟೋದು, ಅವ್ರನ್ನ ರೆಡಿ ಮಾಡಿ ಕಳ್ಸೋದು ಒಂದು ಕೆಲಸ ರೀ ನಂದು. ಅದಕ್ಕೆ ಅವ್ರ ಬಾಕ್ಸ್ ಕಳ್ಸಿ ಮಾಡು ಕಳ್ಸೋ ತನಕ ಬೇರೆ ಕೆಲಸ ಏನೂ ಆಗೋದಿಲ್ಲ ರೀ. ಹಂಗಾಗಿ ನಾ ಬೆಳಗ್ಗೆದ್ದು ಅವ್ರ ಕೆಲಸನ ಮಾಡ್ತೇನೆ ರೀ. ಈಗ ನೋಡಿರಿ ಎಲ್ಲರ ಅಡುಗೆ ರೆಡಿ ಆಗೈತೆ ರೀ. ಅದಕ್ಕೆ ನಾನು ಸ್ವಲ್ಪ ಅವ್ರಿಗೆ ಊಟಕ್ಕೆಲ್ಲ ಹಚ್ಕೊಟ್ಟು ನಾನು ಬುತ್ತಿ ಕಟ್ಟಾತ್ತೀನಿ ನೋಡಿರಿ ಅವರಿಗೆ ಇಬ್ಬರಿಗೂ. ಅವರು ಪಲ್ಯ ಹಚ್ಕೊಂಡು ತಿನ್ನಲ್ಲ ಇವತ್ತು, ನಾವು ಸ ತುಪ್ಪ ಸಕ್ಕರೆ ಹಚ್ಕೊಡು ಅಂದನ್ರಿ. ಹಂಗಾಗಿ ಅವಾಗ ತುಪ್ಪ ಸಕ್ಕರೆ ಹಚ್ಕೊಟ್ಟು ನಾನು ಪಲ್ಯ ಚಪಾತಿನ ಬುತ್ತಿಗೆ ಕಟ್ಟಾತ್ತೀನಿ ನೋಡಿರಿ. ಇವತ್ತು ವಿಡಿಯೋ ಮುಂದೆ ಚಂದ ಐತ್ರಿ, ಯಾಕೆ ಯಾರು ಸ್ಕಿಪ್ ಮಾಡ್ದೆ ನೋಡಕ್ಕೆ ಹೋಗಬೇಡ್ರಿ. ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ ಇರ್ತಾವಲ್ರಿ ಒಂದೊಂದು, ಅದನ್ನು ನಾನು ಇವತ್ತು ವಿಡಿಯೋ ಮಾಡಿ ಶೇರ್ ಮಾಡತ್ತೀನಿ ರೀ. ಯಾಕೆ ಮೊನ್ನೆ ನಾನು ನಿಮ್ಗೆ ಬುತ್ತಿ ವಿಡಿಯೋ ಮಾತ್ರ ಹಾಕಿದ್ದೇನೆ ರೀ, ನಾರಿ ಬುತ್ತಿ ಅಂತೇಳಿ. ಇವತ್ತು ಗರ್ಭಿಣಿ ಹೆಣ್ಮಗಳನ್ನ ಕುಂದ್ರಿಸಿ ಆರತಿ ಎಲ್ಲ ಮಾಡಿ ಅದು ಬೇರೆ ಪದ್ಧತಿನೇ ಐತ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಅದು ಹೆಂಗೈತಿ ಅಂತೇಳಿ ಮುಂದೆ ವಿಡಿಯೋದಾಗ ಬರುತ್ತೆ ರೀ. ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ನಿಮ್ಮ ಊರ ಕಡೆ ಈ ಥರ ಪದ್ಧತಿ ಐತೋ ಇಲ್ಲ ಅಂತ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಯಾಕಂದ್ರೆ ನಮ್ಮ ಕಡೆ ಇದ್ದಿದ್ದನ್ನು ನಾನು ಹಾಕೀನಿ. ಪದ್ಧತಿ ಚಂದ ಇರ್ತಾವೆ ರೀ, ನೋಡ್ಕೊಂಬರ್ರಿ.
ಹಾಯ್ ಫ್ರೆಂಡ್ಸ್, ಬೆಳಗಿನ ವ್ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ನೋಡ್ರಿ, ಕೆಲಸ ಅಡುಗೆ ಎಲ್ಲ ಆಗೈತೆ ರೀ. ಈಗ ನಾನು ಈಗ ಹುಡುಗರನ್ನ ಸ್ಕೂಲಿಗೆಲ್ಲ ಕಳ್ಸಿದೇನೆ ರೀ. ಕಳಿಸಿ ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ಅವ್ರಿಗೆ ಬುತ್ತಿ ಎಲ್ಲ ಮಾಡಿ ಕಟ್ಟಿದ್ದೀನಿ ರೀ ನಾನು. ಇನ್ನು ಜಳಕ ಪೂಜೆ ಎಲ್ಲ ಆಗ್ಬೇಕು ರೀ. ಅಡುಗೆದಷ್ಟು ಕೆಲಸ ಆಗೈತೆ ರೀ ಈಗ. ಈಗ ಇನ್ನು ಜಳಕ ಪೂಜೆ ಬಾಂಡೆ ಒಗ್ಯಾಣ ಆಗ್ಬೇಕಾರೆ ಹನ್ನೆರಡು ಗಂಟೆ ಆಕೈತೆ ರೀ. ಅದನ್ನೆಲ್ಲ ಮಾಡಿಕೊಂಡು ನಾನೇನು ನಿನ್ನೆ ನಾರಿ ಬುತ್ತಿ ಫಂಕ್ಷನದಂತೆ ವಿಡಿಯೋ ಹಾಕಿದ್ನಲ್ಲ ರೀ, ಅದ ಇವತ್ತು ಫಂಕ್ಷನ್ ಐತ್ರಿ. ಮೊನ್ನೆ ನಿನ್ನೆ ಬುತ್ತಿದು ಮುಗ್ದೈತ್ರಿ. ಇವತ್ತು ಹುಡುಗಿ ಕುಂದ್ರಿಸಿ ಅದು ಆರತಿ ಅದು ಮಾಡೋದು ಇರುತ್ತೆ ರೀ. ಅಲ್ಲಿಗೆ ಹೋಗ್ಬೇಕು ರೀ. ಈಗ ಬಡ ಬಡ ಕೆಲಸ ಮಾಡ್ಕೊಂಡು ಆಲೆ ಟೈಮ್ ಆಗೈತ್ರಿ ಈಗ. ಅಕ್ಕ ನಾನು ಇಟ್ಟು ಬಡ ಬಡ ಮನೆಗಿನಿ ತೊಳ್ಕೊಂಡು ಪೂಜೆ ಮಾಡಿಕೊಂಡು ಬಟ್ಟೆ ಒಗ್ದಾಕಿ ಹೋಗ್ತೀನಿ ರೀ. ಉಳ್ದಿದ್ದು ಇರೋಲ್ದಕ್ಕ ಕೆಲಸ ಬಂದಮೇಲೆ ಮಾಡ್ತೀನಿ ರೀ. ಯಾಕಂದ್ರೆ ಎರಡು ಮೂರು ದಿವಸ ಅಷ್ಟು ಸುಸ್ತಾಗ್ಬಿಟ್ಟೈತೆ ರೀ ನನಗೂ. ಹಿಂಗೆ ಜಲ್ದಿ ಎಚ್ಚರನ ಆಗಂಗಿಲ್ಲ. ಏಳೋದ ಪೂ ಏಳುವರೆ ಎಂಟಕ್ಕೆ ಹಿಂಗೆ ಏಳತ್ತೀನಿ ರೀ. ಎದ್ದಿಂದ ಫಸ್ಟ್ ಎಲ್ಲ ಬಿಡೋದು ಬಿಟ್ಟು ಬಾಗ್ಲು ಮುಂದೆ ಇಟ್ಟು ಕಸದ ರಂಗೋಲಿ ಹಾಕಿ ನಾನು ಸೀದಾ ಅಡುಗೆ ಮಾಡಕ್ಕೆ ಹೋಗ್ತೀನಿ ರೀ. ಅಡುಗೆ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ಡಬ್ಬಿ ಗಿಬ್ಬಿ ಎಲ್ಲ ಮಾಡಿ ಕಟ್ಟಿ ಕಳಿಸ್ರಿ. ಇನ್ಮೇಲೆ ಉಳ್ಕಿದ ಕೆಲಸ ಮಾಡ್ತೀನಿ ನೋಡ್ರಿ. ಅವ್ರು ಹೋಗೋದ್ರೊಳಗೆ ನಾ ಜಳಕ ಪೂಜೆ ಮಾಡ್ಕೊತಿದ್ದೇನೆ ರೀ. ಯಾಕೆ ಏನೋ ಈಗ ಒಂದು ಮೂರು ನಾಲ್ಕು ದಿವ್ಸ ಆತು ರೀ ಸುಸ್ತಾಗತೈತಿ. ತಲೆ ಅದು ಯಾವಾಗಲೂ ತಲೆ ನೋಯ್ತೈತೆ ರೀ ನನಗೆ. ಹಿಂಗಾಗಿ ಸುಸ್ತಾಗ್ಬಿಟ್ಟೈತೆ ರೀ. ಹಿಂಗೆ ಲೇಟಾಗಿ ಏಳೋದ್ಕೆ ಕೆಲಸನ ಆಗವಲ್ದು. ಈಗ ನೋಡ್ತೀನಿ ರೀ, ಬಟ್ಟೆ ಒಗ್ಯಕ್ಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ ರೀ. ಅವ್ರ ಮನೆಗೆ ಹೋಗಕ್ಕೂ ಲೇಟ್ ಆಕೈತೆ ರೀ. ಈಗ ನೋಡ್ತೀನಿ, ಈಗ ಕಸ ಡಬ್ಬಿ ಮನೆಗೆ ಒರೆಸ್ಕೊಂಡು ಪೂಜೆ ಅಂತೂ ಮಾಡ್ತೀನಿ ರೀ. ಟೈಮ್ ಇತ್ತು ಅಂದ್ರೆ ನಾನು ಬಟ್ಟೆ ಒಗ್ದು ಹಾಕ್ತೀನಿ ರೀ. ಇಲ್ಲ ಲಘು ಬಾ ಅಂತ ಏನಾರ ಫೋನ್ ಹಚ್ಚಿದ್ರೆ ಎಲ್ಲ ಬಿಟ್ಟು ಹೋಗ್ತೀನಿ ರೀ. ಹೊಳ್ ಬಂದಿಂದ ಮಾಡ್ಕೊತೀನಿ ರೀ. ಬರ್ರಿ ಮುಂದೆ ಏನೇನು ಇರ್ತದೆ ವಿಡಿಯೋದಾಗ ತೋರಿಸ್ತೇನೆ ರೀ, ನೋಡ್ಕೊಂಬರೋಣ. ನೋಡಿರಿ ರೆಡಿಯಾಗಿ ನೋಡಿರಿ ಈಗ ಹೋಗಾಕ ರೆಡಿಯಾಗಿ ಕುಂತೀನಿ ರೀ ನಾನು. ಏನು ಮಾಡಲಿಲ್ಲ ನೋಡಿರಿ, ಬಟ್ಟೆ ಬಾಂಡೆ ಎಲ್ಲ ಹಂಗೆ ಬಿಟ್ಟೀನಿ ರೀ. ಹೊತ್ತಾಗೈತಿ ಲಘು ಬಾ ಅನ್ನತ್ತಿದ್ರ ಅದ್ರ ಸಂಬಂಧ ಎಲ್ಲ ಕೆಲಸ ಹಂಗೆ ಬಿಟ್ಟೀನಿ ರೀ. ಹೊಳ್ಳಿ ವಾಪಸ್ ಬಂದಿಂದ ಮಾಡ್ಕೊಂಡ್ರಾತ ಅಂತೇಳಿ ಜಳಕ ಪೂಜೆ ಅಷ್ಟು ಮಾಡ್ಕೊಂಡೀನಿ ರೀ. ಹೊಳ್ಳಿ ಬಂದಿಂದ ಉಳ್ದಿದ್ದ ಕೆಲಸ ಮಾಡ್ಕೊಂಡ್ರಾತ ಅಂತೇಳಿ ಬಿಟ್ಟು ಹೊಂಟೀವಿ ನೋಡಿರಿ. ಅದ್ರ ನಾಳೆಗೆ ಅಮಾಸೆ ರೀ, ಎಲ್ಲ ಕೆಲಸ ಮಾಡ್ಕೋಬೇಕು ರೀ. ದೇವ್ರ ಮನೆ ಎಲ್ಲ ಇವತ್ತು ಕ್ಲೀನ್ ಮಾಡ್ಕೋಬೇಕು. ಮತ್ತೇನು ಮಾಡೋದ್ರಿ, ಅನಿವಾರ್ಯ ಈಗ ಹೋಗಬೇಕಾ ರೀ. ಬಂದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಉಳ್ದಿದ್ದ ಕೆಲಸ ಮಾಡಿದ್ರೆ ಆತ್ರಿ. ಈಗಂತ್ರ ಅಲ್ಲೇ ಹೋಗ್ತೀನಿ ರೀ. ಈಗ ನೋಡ್ತೀನಿ ರೀ, ನಿನ್ನೆಂತರೂ ಆದಷ್ಟು ವಿಡಿಯೋ ಮಾಡೀನಿ ರೀ ಅಲ್ಲಿ. ನೋಡ್ತೀನಿ ರೀ ಇವತ್ತು ವಿಡಿಯೋ ಮಾಡೋಕ್ಕೇನು ಎಲ್ಲ ಕೆಲಸ ಮಾಡ್ಯಾರೋ ಏನು ಮಾಡ್ಯಾರೋ ಏನು ಗೊತ್ತಿಲ್ಲ ರೀ. ನೋಡ್ತೀನಿ ರೀ ಅಲ್ಲಿ ವಿಡಿಯೋ ಮಾಡೋದೆಲ್ಲ ನನಗೆ ಅನುಕೂಲ ಆದ್ರೆ ನಾನು ಇವತ್ತಿಂದ ವಿಡಿಯೋ ಮಾಡ್ತೀನಿ ರೀ. ಇರಲಿಲ್ಲ ಅಂದ್ರೆ ನೋಡ್ತೀನಿ ರೀ, ನನಗೆ ಅಲ್ಲಿ ಹೆಂಗೆ ಅನುಕೂಲ ಬರ್ತಾ ಹಂಗೆ ನೋಡ್ತೀನಿ ರೀ.
ಬರ್ರಿ ನಾವು ಹೋಗುತ್ಗೆ ಅವರು ಎಲ್ಲ ಕೆಲಸ ಮಾಡಿ ಮುಗಿಸೇ ಬಿಟ್ಟಿದ್ದಿರಿ. ಲಕ್ಕ ಪೂರ್ತಿ ನಾನು ವಿಡಿಯೋ ಮಾಡ್ತಿದ್ದೇನೆ ರೀ. ಅವ್ರು ಆಲೆಲ್ಲ ಮ್ಯಾಲೆ ಅಡ್ಗೆ ಮುಗಿಸ್ಕೊಂಡು ಕರಿಗಡುಬು ಮಾಡಾತಿದ್ದರು ರೀ. ಹೂರ್ನ ಗಡುಬು ಕರಿಗಡುಬು ಮಾಡ್ತಾರೆ ಮಂದಿಗೆಲ್ಲ ಊಟಕ್ಕೆ. ಅದನ್ನು ಹೋಗುತ್ಗೆ ಅವರು ನಮ್ಮ ಅತ್ತೆಯವರು ಮಾಡಾತಿದ್ದರು ರೀ. ನಾವು ಅಲ್ಲಿ ಹೋಗುತ್ಗೆ ಎಲ್ಲ ಕೆಲಸ ಮುಗ್ದೇ ಬಿಟ್ಟಿತ್ತು ರೀ. ನಾನು ಲಘು ಹೋಗ್ಬೇಕಂದ್ರೆ ಆಗಲೇ ಇಲ್ಲ ರೀ. ಎಷ್ಟು ಲಘು ಹೋದ್ರೆ ಅಷ್ಟ್ರೊಳಗೆ ಆಲೆ ಎಲ್ಲ ಮಾಡೇ ಮುಗಿಸಿದ್ದೆ ರೀ ಅವರು. ನಾನು ಹೋಗಿ ಸ್ವಲ್ಪ ಹೊತ್ತು ಕಡುಬು ತುಂಬಾಕತ್ತಿದ್ದೆ ರೀ. ನಾನು ಅದನ್ನು ಮಾಡಿದ್ದೇನೆ ರೀ. ವಿಡಿಯೋನ ಆಮೇಲೆ ಸ್ಟಾರ್ಟ್ ಮಾಡಿದ್ದೇನೆ ರೀ. ಈಗ ನೋಡಿರಿ ಅವರು ಅನ್ನ ಬದ್ನೆಕಾಯಿ ಪಲ್ಯ ಎಲ್ಲ ಮಾಡಿ ರೆಡಿ ಇಟ್ಕೊಂಡಾರ ರೀ. ಈಗ ಹಂಗೆ ಗರ್ಭಿಣಿ ಅಂತ ಕುಂದ್ರಿಸಿ ಪೂಜೆ ಮಾಡ್ತಾರೆ ರೀ. ಅವ್ರ ಕೈಲೇ ಒಂದು ಯಾವ ಗಡಿಗೆ ಇಟ್ಟು ಪೂಜೆ ಮಾಡಿಸ್ತಾರೆ ರೀ. ಅದನ್ನು ಈಗ ಪೂಜೆ ಮಾಡೋಕೆ ಸ್ಟಾ ನಾವು ಹೋಗುತ್ಗೆ ಅದನ್ನು ಪೂಜೆ ಮಾಡಿ ಮುಗಿಸಿದ್ದರು ರೀ ಅವರು. ಮುಗಿಸ್ಕೊಂಡು ಗರ್ಭಿಣಿ ಆಲೆ ಊಟಕ್ಕೆ ಕುಂತಿದ್ದೇಳ್ರಿ ನಾವು ಹೋದಾಗ. ನಾನು ಎಷ್ಟು ಲಘು ಹೋದೇನು ರೀ, ಯಾರು ಅದು ಹೋಗೋದಕ್ಕೆ ಕೆಲಸ ಮಾಡೇ ಬಿಟ್ಟಿದ್ದರು ಅವರೆಲ್ಲ. ಹಿಂಗೆ ನೋಡಿರಿ ಗರ್ಭಿಣಿಯನ್ನು ಕುಂದ್ರಿಸಿ ಅವ್ರಿಗೆ ಕರ್ದು ಕಡುಬು ಕೊಡಂಗಿಲ್ಲ ರೀ. ನೀರಾಗ ಕುಚ್ಚಿದ ಕಡುಬು ಕುಚ್ಗಡ್ಬ ಕೊಡ್ತಾರಂತ್ರಿ, ಕರ್ದು ಕೊಡಂಗಿಲ್ಲ. ಇಲ್ಲಿ ನೋಡಿರಿ ಒಂದು ಗಡಿಗೆ ಇಟ್ಟಾರ್ರಿ, ಅದ್ರೊಳಗೆ ಕಿಚಡಿ ಏನೋ ತುಂಬ್ತಾರೆ. ನನಗೂ ಅದು ದ್ಯಾಸ್ ಇಲ್ರಿ, ನಮಗೂ ಮಾಡಿದ್ದಿರಿ ಇದನ್ನು ದ್ಯಾಸ್ ಇಲ್ರಿ, ಕಿಚಡಿ ಏನೋ ಅನ್ಸುತ್ತೆ ರೀ ನನಗೆ. ಅದನ್ನು ಈ ಸ್ವಾರ್ಯಾಗ ಮಣ್ಣಿನ ಸ್ವಾರ್ಯಾಗ ಒಳಗೆ ಹಾಕಿ ಮ್ಯಾಲೆ ಒಂದು ಮಣ್ಣಿಂದು ಪ್ಲೇಟ ಮುಚ್ಚಿರ್ತಾರೆ. ಮುಚ್ಚಿ ಅದಕ್ಕೆ ಒಂದು ದಂಡಿ ಹಾಕ್ತಾರೆ ರೀ. ಹಾಕಿ ಮುಂದೆ ಎಲ್ಲ ಉಡಿ ಸಾಮಾನು ಇಡ್ತಾರೆ. ಇಟ್ಟು ಗರ್ಭಿಣಿ ಕೈಲೇ ಈ ಪೂಜೆ ಮಾಡ್ಸಿಂದನ ಅವಳಿಗೆ ಗರ್ಭಿಣಿ ಆದ ತಕ್ಷಣ ಹೂವು ಗಿವ್ವ ಇಟ್ಕೊಳಕ್ಕೂ ಬರೋದಿಲ್ಲ, ದೇವ್ರಿಗೆ ಆರತಿ ಮಾಡೋಕ್ಕೂ ಬರೋಲ್ಲ, ಎಲ್ಲಿ ಹೊರಗಡೆ ಹೋಗೋಕ್ಕೂ ಬರೋಂಗಿಲ್ಲ. ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಎಲ್ಲಿಗೂ ಹೋಗೋಕೆ ಬರೋಂಗಿಲ್ಲ ರೀ. ಹಂಗಿರುತ್ತೆ ರೀ ಪದ್ಧತಿ. ಯಾಕೆ ನಮ್ಮ ಕಡೆ ಐತ್ರಿ, ಉತ್ತರ ಕರ್ನಾಟಕದ ಕಡೆ ಅವ್ರು ಗರ್ಭಿಣಿ ಅಂತ ಎಂದು ಗೊತ್ತಾಗತ್ತೆ ನೋಡಿರಿ, ಅವತ್ತಿಂದ ಯಾರು ಫಂಕ್ಷನು ಅಂತ ಕಾರ್ಯ ಇದ್ರೆ ಆರತಿ ಗೀರ್ತಿ ಮಾಡೋಕ್ಕೂ ಬರೋಂಗಿಲ್ಲ ರೀ.
ತಲ್ಯಾಗ ಹೂವು ಅದನ್ನು ಇಟ್ಕೊಳಕ್ಕೂ ಬರೋಂಗಿಲ್ಲ. ಈ ಪೂಜೆ ಮಾಡಿಸಿದ ಮೇಲೆನ ಇವತ್ತಿಂದ ಆಕಿ ಎಲ್ಲ ಮಾಡ್ಬೋದು ರೀ. ಹಂಗೆ ನಮ್ಮ ಕಡೆ ಅಂತೂ ಪದ್ಧತಿ ಐತ್ರಿ. ಹಾಗಾಗಿ ಇಂಥವು ಎಲ್ಲ ನಮ್ಮ ಸೈಡ ಅದಾವೆ ರೀ, ಬೇರೆ ಕಡೆ ಐತೆ ಇಲ್ಲ ಗೊತ್ತಿಲ್ಲ ರೀ. ಇವತ್ತಿಂದ ಗರ್ಭಿಣಿ ಯಾವ ದೇವಸ್ಥಾನಕ್ಕೂ ಹೋಗ್ಬೋದು, ಎಲ್ಲಾರ ಫಂಕ್ಷನ್ಗೂ ಹೋಗಿ ಆರತಿ ಗೀರ್ತಿ ಮಾಡ್ಬೋದು, ತಲ್ಯಾಗ ಹೂವು ಇಟ್ಕೋಬೋದು. ಅದನ್ನು ಮಾಡಿ ಮುಗ್ಸೋ ತನಕ ಬರಂಗಿಲ್ಲ ರೀ. ಇಲ್ಲಿ ನೋಡ್ರಿ, ನಮ್ಮ ಅತ್ತೆಯವ್ರು ಕಡುಬೆಲ್ಲ ಮಾಡೋದು ಮುಗೀತು ರೀ. ಪುರಿಯನ ಮಾಡುವ ಮಾಡಿದ್ದಿರಿ ಅವರು, ಕರಿಯಾಕತ್ತಿದ್ದು ರೀ. ಅವ್ರಿಗಂತ ಎಲ್ಲಿ ಇಂಥವೆಲ್ಲ ವಿಡಿಯೋ ಮಾಡೋದು ಭಾಳ ಇಷ್ಟ ರೀ. ಮಾಡಿ ಮಾಡಿ ಅಂತಿರ್ತಾರೆ ರೀ. ಇನ್ಸ್ಟಾಗ್ರಾಮ್ನಾಗೆಲ್ಲ ನಮ್ಮ ತಂಗಿ ಇನ್ಸ್ಟಾಗ್ರಾಮ್ನಾಗ ರೀ ಅವರೆಲ್ಲ ವಿಡಿಯೋದಾಗೂ ಅದಾರ ರೀ. ಮೊಮ್ಮಗಳ ಜೊತೆಗೆ ಮಾಡ್ಯಾರ. ಇಂಥವಂದ್ರೆ ಭಾಳ ಇಷ್ಟ. ಇಷ್ಟೊತ್ತನ ಯಾಕೆ ಬರಲಿಲ್ಲ ಏನು, ಲಘು ಬರಬೇಕಿಲ್ಲ, ಎಲ್ಲ ವಿಡಿಯೋ ಮಾಡ್ತಿದ್ದಿ ಅಂತೇಳಿ ನನಗೂ ಅಂದರು ರೀ. ನಂದು ಸ್ವಲ್ಪ ಹೋಗೋದು ಮಕ್ಕಳೆಲ್ಲ ಕಳ್ಸ್ಕೊಬೇಕಾರೆ ಲೇಟ್ ಆಗೇ ಬಿಡ್ತು ರೀ. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.